ನಮಸ್ಕಾರ. ಇವತ್ತು ನಾವು ಛಂದಸ್ಸಿನ ಅಲಂಕಾರಗಳನ್ನು ಕಾಣೋಣ. ಅಲಂಕಾರ ಎಂದರೆ ಕಾವ್ಯದ ಸೌಂದರ್ಯವನ್ನು ಹೆಚ್ಚಿಸುವ ಶಬ್ದಾರ್ಥ ವೈಚಿತ್ರ್ಯಗಳೇ ಅಲಂಕಾರಗಳು. ಅಲಂಕಾರದಲ್ಲಿ ಶಬ್ದ ಅಲಂಕಾರ ಮತ್ತು ಅರ್ಥ ಅಲಂಕಾರ ಎಂದು ಎರಡು ವಿಧಗಳಿವೆ. ಶಬ್ದ ಅಲಂಕಾರ: ಶಬ್ದ ಅಥವಾ ಪದಗಳ ಜೋಡಣೆಯ ಮೂಲಕ ಕಾವ್ಯ ಅಥವಾ ಮಾತಿನ ಸೌಂದರ್ಯ ಹೆಚ್ಚಿದರೆ ಅದನ್ನು ಶಬ್ದ ಅಲಂಕಾರ. ಇದರಲ್ಲಿ ಅನುಪ್ರಾಸ, ಯಮಕ, ಚಿತ್ರಕವಿತ್ವ ಎಂದು ಮೂರು ವಿಭಾಗಗಳಿವೆ. ಅನುಪ್ರಾಸ: ಅಕ್ಷರಗಳ ಆವೃತ್ತತೆಯೇ ಅನುಪ್ರಾಸ. ಅನುಪ್ರಾಸವನ್ನು ವೃತ್ಯಾನುಪ್ರಾಸ ಮತ್ತು ಚೇತಾನುಪ್ರಾಸ ಎಂಬುದಾಗಿ ಮತ್ತೆ ವಿಭಾಗಿಸಲಾಗಿದೆ. ವೃತ್ಯಾನುಪ್ರಾಸ: ಒಂದು ಅಥವಾ ಎರಡು ವ್ಯಂಜನಾಕ್ಷರಗಳು ಪದ್ಯದ ಸಾಲುಗಳಲ್ಲಿ ಮತ್ತೆ ಮತ್ತೆ ಬಂದರೆ, ಅಂದರೆ ಪುನರಾವರ್ತನೆಗೊಂಡರೆ ಅದನ್ನು ವೃತ್ಯಾನುಪ್ರಾಸ ಎಂದು ಕರೆಯುತ್ತಾರೆ. ಎಳಗಿಳಿಗಳ ಬಳಗಗಳು ನಳನಳಿಸಿ ಬೆಳೆದ ಕಳವೆಯ ಎಳೆಯ ಕಾಳಿಗೆ ಎಳಸಿ ಬಂದವು. ಚೇತಾನುಪ್ರಾಸ: ಎರಡೆರಡು ವ್ಯಂಜನಗಳು ಪುನರಾವರ್ತನೆಗೊಂಡರೆ ಅದನ್ನು ಚೇತಾನುಪ್ರಾಸ ಎನ್ನುವರು. ಕೆಲದೊಳ್ ಉಳಿಂದಿಯರೇ ಪೆರ್ಬುಲಿ ಬಂದೊಡ ಮಂಜನಳಕ್ ನೋಡಂ ನೋಡಂ ಛಲದಿಂ ಕಾಡಂ ಕಾಡಂ ಸಲೆ ಪಶಿವಂ ಮರೆದು ತನಿದು ಬೇಡಂ ಬೇಡಂ. ಮೂರು ಅಥವಾ ಅದಕ್ಕಿಂತ ಹೆಚ್ಚು ಅಕ್ಷರವುಳ್ಳ ಪದವಾಗಲಿ ಪದಭಾಗವಾಗಲಿ ಒಂದು ಪದ್ಯದ ಆದಿ, ಮಧ್ಯ, ಅಂತ್ಯದಲ್ಲಿ ನಿಯಮಿತವಾಗಿ ಪುನಃ ಪುನಃ ಬಂದರೆ ಅದನ್ನು ಯಮಕ ಅಲಂಕಾರವೆನಿಸುವುದು. ಅಮಳ್ಗಳ್ ನಯ ವಿಕ್ರಮಗುಣ ದಮಳ್ಗಳ್ ನೃಪಶಾಸ್ತ್ರ ಪರಿಣಿತರ ವರಂ ಸಮರದೊಳಗ್ರ ಶೌರ್ಯ ಸಮರಸ ಸಂಪನ್ನ ಅವನು ಉದ್ಧಾರನಪ್ಪನ. ಇನ್ನು ಚಿತ್ರಕವಿತ್ವದಲ್ಲಿ ಇಲ್ಲಿ ಅಮಳ್ಗಳು, ದಮಳ್ಗಳು, ಸಮರಸ ಅಂತಕ್ಕಂಥ ಯಮಕದಲ್ಲಿ ಕಾಣ್ತೀವಿ. ಇನ್ನು ಚಿತ್ರಕವಿತ್ವದಲ್ಲಿ ವೈಚಿತ್ರ್ಯಪೂರ್ಣವಾಗಿ ಅಕ್ಷರಗಳನ್ನು, ಪದಗಳನ್ನು ಜೋಡಿಸಿ ಪದ್ಯ ರಚಿಸುವುದು ಚಿತ್ರಕವಿತ್ವ. ಇದರಲ್ಲಿ ನಿರೋಷ್ಟ್ಯ, ತಾಲವ್ಯ, ಏಕಾಕ್ಷರ, ದ್ವಯಾಕ್ಷರ, ತ್ರಯಕ್ಷರ, ಹಾರಬಂಧ, ಮುರಜಬಂಧ ಇತ್ಯಾದಿ ಪ್ರಕಾರಗಳಿವೆ. ನಂದನ ನಂದನ ನಿನ್ನೋ ನಂದನ ಮಂದದ ಮುನಿದಿಯ ಅಂದದ ಚಂದನವನ. ಇಲ್ಲಿ ನಾವು ನೋಡ್ತೀವಿ, ಶಬ್ದ ಅಲಂಕಾರದಲ್ಲಿ ಅನುಪ್ರಾಸವನ್ನು ನಾವು ಕಾಣ್ತೀವಿ. ಚೈತ್ಯಾನುಪ್ರಾಸ ನೋಡು ನೋಡಂ, ಕಾಡು ಕಾಡಂ, ಬೇಡ ಬೇಡಂ. ಯಮಕದಲ್ಲಿ ಅಮರ್ಗಳ್ ದಮರ್ಗಳ್ ಸಮರ ಸಮರಸ. ಇನ್ನು ಚಿತ್ರಕವಿತ್ರದಲ್ಲಿ ನಿರೋಷ್ಠ, ತಾಲವ್ಯ, ಏಕಾಕ್ಷರ, ದ್ವಯಾಕ್ಷರಗಳು. ಇಲ್ಲಿ ಏಕಾಕ್ಷರ ದ್ವಯಾಕ್ಷರಗಳು ಬಂದಿರತಕ್ಕಂಥದ್ದನ್ನು ಕಾಣ್ತೀವಿ. ಇನ್ನು ಅರ್ಥ ಅಲಂಕಾರ, ಪದದ ಅರ್ಥ ಚಮತ್ಕಾರದಿಂದ ಕಾವ್ಯದ ಅಥವಾ ಅರ್ಥದ ಸೌಂದರ್ಯ ಹೆಚ್ಚಿದರೆ ಅದನ್ನು ಅರ್ಥ ಅಲಂಕಾರ. ಇಲ್ಲಿ ಪರಿಕಲ್ಪನೆ ನೋಡಬೇಕು. ವಾಕ್ಯದಲ್ಲಿ ಕವಿ ಯಾವುದನ್ನು ವರ್ಣಿಸುತ್ತಾನೋ ಅದು ಉಪಮೇಯ. ವರ್ಣಿಸಿಕೊಳ್ಳುವ ಪದ ಉಪಮಾನ. ಯಾವ ವಸ್ತುವನ್ನು ಆಧಾರವಾಗಿಟ್ಟುಕೊಂಡು ಅಥವಾ ಮಾನವನಾಗಿಟ್ಟುಕೊಂಡು ವರ್ಣಿಸಲಾಗಿದೆಯೋ ಅದು ಉಪಮಾನ, ವರ್ಣಿಸುವ ಪದ. ಉಪಮವಾಚಕ ಉಪಮೇಯ ಉಪಮಾನಗಳನ್ನು ಕೂಡಿಸುವ ಪದ. ಅಂತೆ, ಓಲ್, ಅಂಗ, ಹಾಂಗ. ಸಾಧಾರಣ ಧರ್ಮ, ಗುಣ, ಕ್ರಿಯೆಗಳು. ಉಪಮೇಯ ಉಪಮಾನಗಳಲ್ಲಿನ ಗುಣಕ್ರಿಯೆಗಳ ಸಾಮ್ಯತೆ ಉಪಮಾಲಂಕಾರ. ಲಕ್ಷಣ: ಉಪಮಾ ಎಂದರೆ ಹೋಲಿಕೆ ಎಂದರ್ಥ. ಉಪಮೇಯ ಉಪಮಾನಗಳಿಗೆ ಉಪಮಾ ಇರುವ ಅಲಂಕಾರವೇ ಉಪಮಾ ಅಲಂಕಾರ. ನೀಚರಿಗೆ ನೀಡಿದ ಉಪಕಾರವು ಹಾವಿಗೆ ಹಾಲೆರೆದಂತೆ. ಭೀಮ ದುರ್ಯೋಧನರು ಮದಗಜಗಳಂತೆ ಹೋರಾಡಿದರು ಮರನೇರಿದ ಮರ್ಕಟನಂತೆ. ಒಳಗಿನ ಮಂದಿ ಗುಂಡು ಹೊಡೆದರು ಮುಂಗಾರಿ ಸಿಡಿಲು ಸಿಡಿದಂಗ ಗುಂಡು ಸುರಿದಾವ ನೊಳವಿಂಗೆ ತುಪ್ಪ ವರಮೆಂಬ ಓಲಾಂಬರ ಮುಟ್ಟಿ ನಿನ್ನ ದೊಂದಳವು ಸೀತೆಯ ಮುಖ ಕಮಲದಂತೆ ಅರಳಿತು ಅಂತೆ. ಇಲ್ಲಿ ನೀಚರಿಗೆ ಮಾಡಿದ ಉಪಕಾರ ಹಾವಿಗೆ ಹಾಲೆರೆದಂತೆ. ಅಲಂಕಾರ ಉಪಮಾ ಅಲಂಕಾರ. ಉಪಮೇಯ ನೀಚರಿಗೆ ಮಾಡುವ ಉಪಕಾರ. ಉಪಮಾನ ಹಾವಿಗೆ ಹಾಲೆರೆದ ಹಾಲು. ಉಪಮವಾಚಕ ಅಂತೆ. ಸಮಾನಧರ್ಮ ಸ್ಪಷ್ಟವಾಗಿಲ್ಲ. ಸಮನ್ವಯ ಇಲ್ಲಿ ಉಪಮೇಯವಾದ ನೀಚರಿಗೆ ಮಾಡಿದ ಉಪಕಾರವನ್ನು ಉಪಮಾನದ ಹಾವಿಗೆ ಎರೆದ ಹಾಲಿಗೆ ಪರಸ್ಪರ ಹೋಲಿಸಿ ವರ್ಣಿಸಲಾಗಿದೆ. ಲಕ್ಷಣ: ಎರಡು ವಸ್ತುಗಳಿಗಿರುವ ಸಾದೃಶ್ಯ ಸಂಪತ್ತನ್ನು ಹೋಲಿಸಿ ವರ್ಣಿಸಿದರೆ ಅದು ಉಪಮಾ ಅಲಂಕಾರ. ಭೀಮ ದುರ್ಯೋಧನರು ಮದಗಜಗಳಂತೆ ಹೋರಾಡಿದರು. ಅಲಂಕಾರ ಉಪಮಾಲಂಕಾರ. ಉಪಮೇಯ ಭೀಮ ದುರ್ಯೋಧನರು. ಉಪಮಾನ ಮದಗಜಗಳು. ಉಪಮಾವಾಚಕ ಅಂತೆ. ಸಮಾನಧರ್ಮ ಹೋರಾಟ. ಸಮನ್ವಯ ಇಲ್ಲಿ ಉಪಮೇಯವಾದ ಭೀಮದುರ್ಯೋಧನರನ್ನು ಉಪಮಾನವಾದ ಮದಗಜಗಳಿಗೆ ಪರಸ್ಪರ ಹೋಲಿಸಿ ವರ್ಣಿಸಲಾಗಿದೆ. ಎರಡು ವಸ್ತುಗಳಿಗಿರುವ ಸಾದೃಶ್ಯ ಸಂಪತ್ತನ್ನು ಹೋಲಿಸಿ ವರ್ಣಿಸಿದರೆ ಅದು ಉಪಮಾಲಂಕಾರ. ಮರನೇರಿದ ಮರ್ಕಟನಂತೆ ಉಪಮಾಲಂಕಾರ. ಉಪಮೇಯ ಲುಪ್ತವಾಗಿದೆ. ಉಪಮಾನ ಮರವೇರಿದ ಮರ್ಕಟ. ಉಪಮಾವಾಚಕ ಅಂತೆ. ಸಮಾನಧರ್ಮ ಚಂಚಲತೆ. ಸಮನ್ವಯ ಇಲ್ಲಿ ಉಪಮೇಯ ಲುಪ್ತವಾಗಿದೆ. ಆದ್ದರಿಂದ ಇದು ಉಪಮೇಯ ಲುಪ್ತಾಲಂಕಾರ. ಲಕ್ಷಣ ಎರಡು ವಸ್ತುಗಳಿಗಿರುವ ಸಾದೃಶ್ಯ ಸಂಪತ್ತನ್ನು ಹೋಲಿಸಿ ವರ್ಣಿಸಿದರೆ ಅದು ಉಪಮಾಲಂಕಾರ.
ಅವ್ರ ವಿಡಿಯೋ ಆದ್ಮೇಲೆ ಫೋನ್ ನಂಬರ್ ಒಂದು
ಇನ್ನು ರೂಪಕಾಲಂಕಾರ ಲಕ್ಷಣ ಅತಿ ಸಾಮ್ಯದಿಂದಾಗಿ ಉಪಮೇಯ ಉಪಮಾನಗಳಲ್ಲಿ ಅಭೇದವನ್ನು ಹೇಳಿ ವರ್ಣಿಸಿದಾಗ ಅದು ರೂಪಕಾಲಂಕಾರವಾಗುತ್ತದೆ. ಉಪಮೇಯ ಉಪಮಾನಗಳಲ್ಲಿ ಅಭೇದತೆಯನ್ನು ಕಲ್ಪಿಸುವುದು ರೂಪಕಾಲಂಕಾರ. ಉಪಮೇಯ ಉಪಮಾನಗಳಲ್ಲಿ ವ್ಯತ್ಯಾಸ ಇಲ್ಲ, ಅವೆರಡೂ ಒಂದೇ ಎಂದು ಹೇಳುವುದು ರೂಪಕಾಲಂಕಾರ. ಅಳಿರಿಯುತಿಪ್ಪ ಎಮ್ಮ ಒಡಲಬೇಗೆಯ ಬೆಂಕಿಯುರಿ ನಿನ್ನ ನೀರಿಯದೆ ಪೇಳ್ ವಿಶ್ವಾಮಿತ್ರ ಮಾರಿಯೌತಣವಾಯಿತು ನಾಳಿನ ಭಾರತವು ಸೀತೆಯ ಮುಖ ಕಮಲ ಅರಳಿತು.
ಕಲರ್ ಟಾಕ ಅದಕ್ಕೆ ಕಲರ್ ಹಸಿರು ಒಂದಿಟ್ಟು ಮಿಸ್ ಆತು ಮತ್ತೆ ಮತ್ತೆ.
ಅಳಿರಿಯುತಿಪ್ಪ ಎಮ್ಮ ಒಡಲಬೇಗೆಯ ಬೆಂಕಿಯುರಿ ನಿನ್ನ ನೀ ಅರಿಯದೆ ಪೇಳ್ ವಿಶ್ವಾಮಿತ್ರ. ರೂಪಕಾಲಂಕಾರ. ಉಪಮೇಯ ಒಡಲಬೇಗ. ಉಪಮಾನ ಬೆಂಕಿಯುರಿ. ಸಮನ್ವಯ ಇಲ್ಲಿ ಉಪಮೇಯವಾದ ಅಯೋಧ್ಯಾ ಪ್ರಜೆಗಳು ಒಡಲ ಬೇಗನ್ನು ಉಪಮಾನದ ಬೆಂಕಿಯುರಿಗೆ ಅಭೇದವಾಗಿ ರೂಪಿಸಿ ವರ್ಣಿಸಲಾಗಿದೆ. ಉಪಮೇಯ ಮತ್ತು ಉಪಮಾನಗಳಿಗೆ ಅಭೇದತೆಯನ್ನು ಹೇಳುವುದು ರೂಪಕಾಲಂಕಾರ. ಮಾರಿಗೌತಣವಾಯಿತು ನಾಳಿನ ಭಾರತವು ಅಲಂಕಾರ ರೂಪಕಾಲಂಕಾರ. ಉಪಮೇಯ ನಾಳಿನ ಭಾರತ ಯುದ್ಧ. ಉಪಮಾನ ಮಾರಿಯ ಔತಣ. ಸಮನ್ವಯ ಇಲ್ಲಿ ಉಪಮೇಯವಾದ ನಾಳಿನ ಭಾರತ ಯುದ್ಧವನ್ನು ಉಪಮಾನದ ಮಾರಿಯ ಔತಣಕ್ಕೆ ಅಭೇದವಾಗಿ ರೂಪಿಸಿ ವರ್ಣಿಸಲಾಗಿದೆ. ಲಕ್ಷಣ ಉಪಮೇಯ ಮತ್ತು ಉಪಮಾನಗಳಿಗೆ ಅಭೇದತೆಯನ್ನು ಹೇಳುವುದು ರೂಪಕಾಲಂಕಾರ. ಸೀತೆಯ ಮುಖ ಕಮಲದಂತೆ ಅರಳಿತು.
ಇನ್ನು ದೃಷ್ಟಾಲಂಕಾರ, ಎರಡು ಬೇರೆ ಬೇರೆ ವಾಕ್ಯಗಳಲ್ಲಿ ಅರ್ಥ ಸಾದೃಶ್ಯದಿಂದ ಬಿಂಬ ಪ್ರತಿಬಿಂಬ ಭಾವವು ತೋರಿಬಂದರೆ ಅದು ದೃಷ್ಟಾಂತ ಅಲಂಕಾರ. ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ. ಅಲಂಕಾರ ದೃಷ್ಟಾಲಂಕಾರ. ಉಪಮೇಯ, ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ. ಉಪಮಾನ ಸಮನ್ವಯ, ಇಲ್ಲಿ ಉಪಮೇಯವಾದ ಮಾತು ಬಲ್ಲವನಿಗೆ ಜಗಳವಿಲ್ಲ ಹಾಗೂ ಉಪಮಾನವಾದ ಊಟ ಬಲ್ಲವನಿಗೆ ರೋಗವಿಲ್ಲ ಎರಡು ಬಿಂಬ ಪ್ರತಿಬಿಂಬದಂತೆ ಇರುವುದರಿಂದ ಇಬ್ಬರೂ ಒಂದೇ ಎಂಬುದು ಪ್ರತಿಪಾದಿತವಾಗಿದೆ. ಎರಡು ಬೇರೆ ಬೇರೆ ವಾಕ್ಯಗಳಲ್ಲಿ ಅರ್ಥ ಸಾದೃಶ್ಯದಿಂದ ಬಿಂಬ ಪ್ರತಿಬಿಂಬ ಭಾವವು ತೋರಿಬಂದರೆ ಅದು ದೃಷ್ಟಾಲಂಕಾರ. ಇನ್ನು ಉತ್ಪ್ರೇಕ್ಷೆ ಅಲಂಕಾರ, ಉಪಮೇಯವಾದ ವಸ್ತುವನ್ನು ಅಥವಾ ಸನ್ನಿವೇಶವನ್ನು ಉಪಮಾನವಾದ ವಸ್ತುವನ್ನಾಗಿ ಅಥವಾ ಸನ್ನಿವೇಶವನ್ನಾಗಿ ಕಲ್ಪಿಸುವುದೇ ಉತ್ಪ್ರೇಕ್ಷೆ ಅಲಂಕಾರ. ಅಚ್ಛೋದ ಸರೋವರವು ತ್ರೈಲೋಕ್ಯ ಲಕ್ಷ್ಮಿಯು ತನ್ನ ಸೌಂದರ್ಯವನ್ನು ನೋಡಲು ಮಾಡಿಟ್ಟ ರನ್ನಗನ್ನಡಿಯು ಎಂಬಂತೆ ಶೋಭಿಸಿತು. ಅಲಂಕಾರ ಉತ್ಪ್ರೇಕ್ಷೆ ಅಲಂಕಾರ. ಉಪಮೇಯ ಅಚ್ಛೋದ ಸರೋವರ. ಉಪಮಾನ ರನ್ನಗನ್ನಡಿ. ಸಮನ್ವಯ, ಉಪಮೇಯವಾದ ಅಚ್ಛೋದ ಸರೋವರವನ್ನು ಉಪಮಾನದ ರನ್ನಗನ್ನಡಿ ಎಂಬುದಾಗಿ ಸಂಭಾವಿಸಿ ವರ್ಣಿಸಲಾಗಿದೆ. ಉಪಮೇಯವಾದ ವಸ್ತುವನ್ನು ಅಥವಾ ಸನ್ನಿವೇಶವನ್ನು ಉಪಮಾನದ ವಸ್ತುವನ್ನಾಗಿ ಅಥವಾ ಸನ್ನಿವೇಶವನ್ನಾಗಿ ಕಲ್ಪಿಸುವುದೇ ಉತ್ಪ್ರೇಕ್ಷೆ ಅಲಂಕಾರ. ಅಭ್ಯಾಸಕ್ಕಾಗಿ ಸೀತೆಯ ಮುಖ ಕಮಲವು ಎಂಬಂತೆ ಅರಳಿತು. ವಿದ್ವಾಂಸನಾದ ಆತನು ಸಾಕ್ಷಾತ್ ಸರಸ್ವತಿಯು ಎಂಬಂತೆ ಬೆಳಗಿದನು. ಅರ್ಥಾಂತರನ್ಯಾಸ ಅಲಂಕಾರ, ಒಂದು ವಿಶೇಷ ವಾಕ್ಯವನ್ನು ಸಾಮಾನ್ಯ ವಾಕ್ಯದಿಂದ ಅಥವಾ ಸಾಮಾನ್ಯ ವಾಕ್ಯವನ್ನು ವಿಶೇಷ ವಾಕ್ಯದಿಂದ ಸಮರ್ಥನೆ ಮಾಡುವುದೇ ಅರ್ಥಾಂತರನ್ಯಾಸ ಅಲಂಕಾರವೆನಿಸುತ್ತದೆ. ಆತನು ಪರೀಕ್ಷೆಯಲ್ಲಿ ಪ್ರಥಮ ಸ್ಥಾನ ಪಡೆದು ಉತ್ತೀರ್ಣನಾದನು. ಬುದ್ಧಿವಂತರಾದ ಮಕ್ಕಳಿಗೆ ಪರೀಕ್ಷೆಯೊಂದು ಲೆಕ್ಕವೇ? ಅಲಂಕಾರ ಅರ್ಥಾಂತರನ್ಯಾಸ ಅಲಂಕಾರ. ಉಪಮೇಯ ಆತನು ಪರೀಕ್ಷೆಯಲ್ಲಿ ಪ್ರಥಮ ಸ್ಥಾನ ಪಡೆದು ಉತ್ತೀರ್ಣನಾದನು. ಉಪಮಾನ ಬುದ್ಧಿವಂತರಾದ ಮಕ್ಕಳಿಗೆ ಪರೀಕ್ಷೆಯೊಂದು ಲೆಕ್ಕವೇ? ಉಪಮಾನ. ಸಮನ್ವಯ, ಇಲ್ಲಿ ಉಪಮೇಯವಾದ ಆತನು ಪರೀಕ್ಷೆಯಲ್ಲಿ ಪ್ರಥಮ ಸ್ಥಾನ ಪಡೆದು ಉತ್ತೀರ್ಣನಾದನು ಎಂಬ ವಿಶೇಷ ವಾಕ್ಯವನ್ನು ಉಪಮಾನವಾದ ಬುದ್ಧಿವಂತರಾದ ಮಕ್ಕಳಿಗೆ ಪರೀಕ್ಷೆಯೊಂದು ಲೆಕ್ಕವೇ ಎಂಬ ಸಾಮಾನ್ಯ ವಾಕ್ಯದಿಂದ ಸಮರ್ಥಿಸಲಾಗಿದೆ. ಒಂದು ವಿಶೇಷ ವಾಕ್ಯವನ್ನು ಸಾಮಾನ್ಯ ವಾಕ್ಯದಿಂದ ಅಥವಾ ಸಾಮಾನ್ಯ ವಾಕ್ಯವನ್ನು ವಿಶೇಷ ವಾಕ್ಯದಿಂದ ಸಮರ್ಥನೆ ಮಾಡುವುದೇ ಅರ್ಥಾಂತರನ್ಯಾಸ ಅಲಂಕಾರವಾಗಿದೆ.